ಮುಸ್ಲಿಂ ಬಾಂಧವ್ಯ ವೇದಿಕೆ ಸಂಘಟನೆಯಿಂದ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರನ್ನು ಸೌಹಾರ್ದಯುತ ಭೇಟಿ ಮಾಡಲಾಗಿದೆ. ಎಲ್ಲರೂ ಸಮಾನ ಮನಸ್ಕರಾಗಿ ಬಾಳಿ ಬದುಕುವ ಉದ್ದೇಶ ಹೊಂದಿ ಈ ಮಠಕ್ಕೆ ಭೇಟಿ ನೀಡಲಾಗಿದೆ ಎಂದು ಮುಸ್ಲಿಂ ಸಂಘಟನೆ ಅಧ್ಯಕ್ಷ ಮಸ್ಟಾಕ್ ಎನ್ನ ಬೈಲಾ ಅವರು ಇಂದು ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿ ಮಾತನಾಡಿದರು. ಈ ವೇಳೆ ಅವರು ಹಿಂದೂ ಮುಸಲ್ಮಾನ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಸಾಮರಸ್ಯದಿಂದ ಸಮಾಜದಲ್ಲಿ ಬೆರೆತು ಬದುಕಬೇಕೆಂದು ಹೇಳಿದರು. 6 ತಿಂಗಳ ಹಿಂದೆಯೂ ಸಹ ಆದಿಚುಂಚನಗಿರಿ ಮಠಕ್ಕೂ ಭೇಟಿ ನೀಡಿ ಭಾವೈಕ್ಯತೆ ವಿಚಾರವಾಗಿ ಪ್ರಸ್ತಾಪಿಸಲಾಗಿತ್ತು ಎಂದು ಅವರು ಹೇಳಿದರು. ಯಾವುದೇ ಸರ್ಕಾರಗಳು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಧಕ್ಕೆ ತರುವಂತಹ ನಿರ್ಧಾರಗಳು ಅಂದರೆ ಹಿಜಾಬ್, ಹಲಾಲ್, ಹಜಾ ಅಂತಹ ಕೋಮು ಸೌಹಾರ್ದತೆಗೆ ಚ್ಯುತಿ ತರುವಂತಹ ಧಾರ್ಮಿಕ ವಿರೋಧಿಯಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಸಂಘಟನೆ ಸದಸ್ಯರು ಮನವಿ ಮಾಡಿದರು. ಈ ವೇಳೆ ಸಂಘದ ಅಧ್ಯಕ್ಷ ಮಸ್ಟಾಕ್ ಎನ್ನ ಬೈಲಾ, ರಶೀದ್ ಹೂಬರ್, ಚಿಕ್ಕಮಗಳೂರಿನ ನಾಸೀರ್ ಅಹ್ಮದ್, ಡಾಕ್ಟರ್ ಹಕೀಂ, ಜಮೀರ್ ಅಹ್ಮದ್ ರಶದಿ, ರಾಷ್ಟ್ರ ಪ್ರಶಸ್ತಿ ವಿಜೇತ ಸೈಯದ್ ನಿಖಾನ್, ಮಹಮ್ಮದ್ ಅಸ್ಲಾಂ ಮತ್ತಿತರರು ಹಾಜರಿದ್ದರು.
ನಿಮ್ಮ ಅಧಿಕಾರ ಉಪಯೋಗಿಸಿ ಅಂತ ಹೇಳಲಿಲ್ಲ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಧರ್ಮಗುರುಗಳಿಗೆ ಅಧಿಕಾರ ಉಪಯೋಗಿಸುವ ಅವಕಾಶಗಳು ಇರುವುದಿಲ್ಲ, ಅಗತ್ಯವೂ ಇರುವುದಿಲ್ಲ.
ಈಗ ನೀವು ಕಂಡಂಗೆ ಬಿಜೆಪಿ ಸರ್ಕಾರದಲ್ಲಿ.
ಸಿದ್ಧಗಂಗಾ ಮಠಕ್ಕೆ, ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ನಾವು ಭೇಟಿ ನೀಡಿದ್ದೇವೆ. ಅದರ ಉದ್ದೇಶ ಏನು ಅಂತ ಕೇಳಿದರೆ, ಸಾಮಾನ್ಯವಾಗಿ ಕರ್ನಾಟಕದ ಸಾಮಾಜಿಕ ವಲಯದಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಮತ್ತು ಧಾರ್ಮಿಕ ವಲಯದಲ್ಲಿ ಸಿದ್ಧಗಂಗಾ ಮಠ ಒಂದು ಅತ್ಯಂತ ಪ್ರಭಾವಿ ಮಠ. ಯಾಕಂದರೆ ಒಂದು ಸ್ಥಿರ ಮತ್ತು ಸಾಕ್ಷಿ ಪ್ರಜ್ಞೆ ಅಂತಕ್ಕಂಥ ಒಂದು ಮಠ ಅಂತ ಹೇಳಿದರೆ ಸಿದ್ಧಗಂಗಾ ಮಠ. ಕೆಲವೊಂದು ವಿಚಾರಗಳು ನಮಗೆ ಮಠದ ನಾಯಕತ್ವದೊಂದಿಗೆ ಹಂಚಿಕೊಳ್ಳಲಿಕ್ಕಿತ್ತು. ಏನಂತ ಹೇಳಿದರೆ, ಕಳೆದ ಬಾರಿ ಸರ್ಕಾರದಲ್ಲಿ ಕೋಮು ಸಂಬಂಧಿತ ವಿಚಾರಗಳು ಬಂದಾಗ, ಎಸ್ಪೆಷಲಿ ಬಿಜೆಪಿ ಸರ್ಕಾರದಲ್ಲಿ ಕೋಮು ಸಂಬಂಧಿತ ವಿಚಾರಗಳು ಬಂದಾಗ ಮಠಗಳು ಜವಾಬ್ದಾರಿಯುತ ಭೂಮಿಕೆಯನ್ನು ನಿಭಾಯಿಸಲಿಲ್ಲ ಎಂಬತಕ್ಕಂಥ ಒಂದು ನೋವು ನಮ್ಮ ಸಮುದಾಯಕ್ಕೆ ಇದೆ. ಬಹುಶಃ ಇಲ್ಲಿಯವರೆಗೆ ನೀವು ಮುಸಲ್ಮಾನ ಸಮುದಾಯದವರು ಸಂಘಟಿತವಾಗಿ ಒಂದು ವಿಚಾರವನ್ನು ಮಾತನಾಡುವುದನ್ನು ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಕೇಳಿರಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಇಂಥ ವಿಚಾರಗಳು ಬಂದಾಗ ಸಾಮಾನ್ಯವಾಗಿ ಮಠಗಳು ಒಂದು ಸಲಹಾ ರೂಪದಲ್ಲಿ ರಾಜಕೀಯವನ್ನು ನೋಡದೇ ಇದ್ದಾಗ, ರಾಜಕೀಯದಲ್ಲಿ ನಡೆಯುವ ಅಪಸವ್ಯ ಅಸಂಬದ್ಧಗಳ ಬಗ್ಗೆ ಸರಿಯಾಗಿ ಒಂದು ಮೇಲ್ವಿಚಾರಣೆಯನ್ನು ಮಾಡದೇ ಇದ್ದಾಗ, ಪ್ರಬುದ್ಧತೆಯನ್ನು ತೋರದೇ ಇದ್ದಾಗ ನಾವು ಅವರಿಗೆ ಹೋಗಿ ಇಂಥ ಸಂದರ್ಭದಲ್ಲಿ ನೀವು ಮಾತನಾಡಬೇಕು, ಮೌನ ಮುರಿಯಬೇಕು, ರಾಜಕಾರಣಕ್ಕೆ ಸ್ವಲ್ಪ ಸಲಹೆಗಳನ್ನು ನೀಡಬೇಕು ಎನ್ನುವ ವಿಚಾರದಲ್ಲಿ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರಿಗೂ ಕೂಡ ಒಂದು ಪತ್ರದ ಮೂಲಕ ಹೇಗೆ ಲಿಂಗಾಯತ ಸಮುದಾಯ ಅಥವಾ ಇತರ ಸಮುದಾಯಗಳೊಂದಿಗೆ ಮುಸಲ್ಮಾನ ಸಮುದಾಯ ಕರ್ನಾಟಕದಲ್ಲಿ ಕಾಲಗಳಿಂದ ಹೊಂದಿಕೊಂಡು ಸೌಹಾರ್ದಯುತವಾಗಿ ಬಾಳ್ವೆ ನಡೆಸ್ತಾ ಇದೆ. ಹೀಗಿರುವಾಗ ಹಿಜಾಬ್ ಪ್ರಕರಣಗಳು, ಮೀಸಲಾತಿ ಪ್ರಕರಣಗಳು ಮತ್ತು ಇನ್ನುಳಿದಂಥ ಹಲಾಲು, ಇನ್ನೆಲ್ಲ ಭಾಳಷ್ಟು ಪ್ರಕರಣಗಳು ನಡೆದರೂ ಕೂಡ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿರುವ ಮಠಗಳು ಮತ್ತು ಎಲ್ಲರೂ ಗೌರವಿಸುವ ಮಠಗಳು, ಮುಸ್ಲಿಂ ಸಮುದಾಯ ಸೇರಿದಂತೆ ಎಲ್ಲ ಸಮುದಾಯಗಳು ಗೌರವಿಸುವ ಮಠಗಳು ಯಾವುದೇ ಒಂದು ಪಾತ್ರವನ್ನು ನಿರ್ವಹಿಸದೆ ಮೂಕ ಪ್ರೇಕ್ಷಕರಾಗಿ ಮೌನವಾಗಿ ನೋಡ್ತಾ ಇರಬಾರದು ಎನ್ನುವ ಒಂದು ಆಶಯವನ್ನು ಮಠದ ಸ್ವಾಮೀಜಿಗಳಿಗೆ ನಾವು ಪತ್ರದ ಮೂಲಕ ಹೇಳಿದ್ದೇವೆ. ಈ ಹಿಂದೆಯೂ ಕೂಡ ನಾವು ಆದಿಚುಂಚನಗಿರಿ ಮಠಕ್ಕೆ 4 ತಿಂಗಳ ಹಿಂದೆ ಹೋಗಿಯೂ ಕೂಡ ಸ್ವಾಮೀಜಿಯವರೊಟ್ಟಿಗೆ ಸುದೀರ್ಘವಾದ 2.5 ಗಂಟೆಯಷ್ಟು ಸಭೆಯನ್ನು ಮಾಡಿದ್ದೇವೆ. ಇವತ್ತು ಕೂಡ ಹೆಚ್ಚು ಕಡಿಮೆ 45 ನಿಮಿಷಗಳವರೆಗೆ ಸಭೆಯನ್ನು ಮಾಡಿದ್ದೇವೆ. ಸ್ವಾಮೀಜಿಗಳು ಬಹಳ ಸಕಾರಾತ್ಮಕವಾಗಿ ವಿಚಾರಗಳ ಬಗ್ಗೆ ಸ್ಪಂದಿಸಿದ್ದಾರೆ. ಇನ್ನುಳಿದಂತೆ ಮುಂದಿನ ದಿನಗಳಲ್ಲಿ ಯಾವುದಾದರೂ ಧರ್ಮ ಸಂಬಂಧಿತ, ಬರೀ ಮುಸ್ಲಿಂ ಅಂತಲ್ಲ, ಯಾವುದೇ ಧರ್ಮ ಸಂಬಂಧ, ಯಾಕಂದರೆ ಧರ್ಮ ಸಂಬಂಧಿತವಾದ ವಿಚಾರ ನಡೆದಾಗ ಮಾಧ್ಯಮವಾಗಲಿ ಮಠವಾಗಲಿ ವ್ಯವಸ್ಥೆಗಳ ಸುಮ್ಮನೆ ಕುಳಿತುಕೊಳ್ತವೆ ಅಂತ ಹೇಳಿದ್ರೆ ಅದೊಂದು ಏನಾಗ್ತವೆ, ಮೌನವನ್ನು ಒಂದು ಸಮ್ಮತಿಯ ಲಕ್ಷಣವಾಗಿದೆ ತೆಗೆದುಕೊಳ್ತಾರೆ. ಹಾಗೆ ಅದೊಂದು ಸಮ್ಮತಿಯಾಗಿ ಕಾಣ್ತದೆ. ಹಾಗಾಗಬಾರದು. ಯಾಕಂದರೆ ಪ್ರಬುದ್ಧ ಸಮಾಜ, ಪ್ರಬುದ್ಧ ವ್ಯವಸ್ಥೆಗಳು, ಪ್ರಬುದ್ಧ ಮಠಗಳು, ಪ್ರಬುದ್ಧ ವ್ಯಕ್ತಿತ್ವಗಳು ಯಾವತ್ತೂ ಕೂಡ ಮಾತಾಡಬೇಕು ಎನ್ನುವ ಒಂದು ಕರೆಯನ್ನು ನಾವು ಮಠದ ಸ್ವಾಮೀಜಿಗಳ ಮೂಲಕ ನೀಡಿದ್ದೇವೆ. ಮಠದ ಸ್ವಾಮೀಜಿಗಳು ಕೂಡ ಮುಂದಿನ ದಿನಗಳಲ್ಲಿ ಯಾವುದಾದರೂ ಸಮಸ್ಯೆ ಇದ್ದಾಗ ಸಮುದಾಯಗಳ ಮಟ್ಟದಲ್ಲಿ ಕುಳಿತುಕೊಂಡು ಮಾತನಾಡೋಣ, ಸಮಸ್ಯೆಗಳಿದ್ದಲ್ಲಿ ನಾವು ಪರಸ್ಪರ ಕುಳಿತುಕೊಂಡು ಮಾತನಾಡಿದರೆ ಮಾತ್ರ ಅದಕ್ಕೆ ಸರಿಯಾದ ಪರಿಹಾರ ಅಂತ ಅವರು ಕೂಡ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಮಠದ ಭೇಟಿ ನಮಗೆ ಬಹಳ ಸಂತೋಷವನ್ನು ತಂದಿದೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿರುವ ಇನ್ನಿತರ ಮಠಗಳನ್ನು ಮತ್ತು ಮೇರು ವ್ಯಕ್ತಿತ್ವಗಳನ್ನು, ಜವಾಬ್ದಾರಿಯುತ ಭೂಮಿಕೆ ನಿಭಾಯಿಸಿದ ಮತ್ತು ನಿಭಾಯಿಸುವ ಸಾಮರ್ಥ್ಯವುಳ್ಳವರನ್ನು ಈ ನಿಟ್ಟಿನಲ್ಲಿ ನಮ್ಮ ವೇದಿಕೆ ಅಂದರೆ ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕವು ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಕೂಡ ನಾವು ಈ ನಿಟ್ಟಿನಲ್ಲಿ ಕಾರ್ಯಾಚರಣೆಯನ್ನು ಮಾಡಲಿಕ್ಕಿದ್ದೇವೆ. ಇದರ ನೇರ ಉದ್ದೇಶ ಏನಂತ ಕೇಳಿದ್ರೆ ಸಮಾಜದಲ್ಲಿ ಸೌಹಾರ್ದವನ್ನು ಸ್ಥಾಪಿಸಬೇಕು. ಯಾಕಂದರೆ ಇಡೀ ದಕ್ಷಿಣ ಭಾರತದಲ್ಲಿ ಸೌಹಾರ್ದವಿಲ್ಲದ ಒಂದು ತಾಣ ಅಂತ ಹೇಳಿದ್ರೆ ಕರ್ನಾಟಕ. ನಿಜವಾಗಿಯೂ ಸರ್ವಜನಾಂಗದ ಶಾಂತಿಯ ತೋಟ ಎಂತಕ್ಕಂಥ ಪರಿಕಲ್ಪನೆ ಈ ನೆಲದಲ್ಲಿ ಹುಟ್ಟಿದ, ಆದರೆ ಈ ನೆಲದಲ್ಲಿ ಇಲ್ಲ. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ ಒಂದು ಮಾಧ್ಯಮ, ಒಂದು ಮಠಗಳು, ಒಂದು ಪ್ರಬುದ್ಧ ವಿಚಾರಧಾರೆ ಇರುವವರು ಸರಿಯಾದ ಭೂಮಿಕೆಗಳನ್ನು, ನಿರ್ಣಾಯಕವಾದ ಪಾತ್ರಗಳನ್ನು ನಿರ್ವಹಿಸದೇ ಇರುವುದರಿಂದ. ಹಾಗಾಗಿ ನಿರ್ವಹಿಸಬೇಕು ಅಂತಹ ಪಾತ್ರಗಳನ್ನು. ಬರೀ ಇನ್ನೊಂದು ಧರ್ಮ, ಇನ್ನೊಂದು ಸಮುದಾಯಕ್ಕೆ ಹೇಳುವುದಲ್ಲ, ನಾವು ಕೂಡ ಮುಸಲ್ಮಾನ ಸಮುದಾಯದಲ್ಲಿಯೂ ಕೂಡ ನ್ಯೂನತೆ ಇರುವ ನ್ಯೂನತೆಗಳನ್ನು, ಕೆಲವೊಂದು ತಪ್ಪುಗಳನ್ನು ಸರಿಪಡಿಸಿಕೊಂಡು ಇನ್ನೊಬ್ಬರು ನಮ್ಮ ವಿಚಾರದಲ್ಲಿ ಸರ್ಕಾರ ಮಟ್ಟದಲ್ಲಿಯೋ ಅಥವಾ ಬೇರೆ ಸಂಘಟನಾತ್ಮಕ ವಿಚಾರದಲ್ಲಿಯೋ ಮಾಡುವ ತಪ್ಪುಗಳನ್ನು ಎಲ್ಲ ಸರಿದೂಗಿಸಿಕೊಂಡು ಸರಿಯಾಗಿ ಅದರ ಬಗ್ಗೆ ಪರಾಮರ್ಶೆಯನ್ನು ನಡೆಸಿಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಹೊಂದಿಕೆಯಿಂದ ಬಾಳಬೇಕೆನ್ನುವ ಆಶಯವನ್ನು ಹೊತ್ತುಕೊಂಡು ತುಮಕೂರಿಗೆ ಬಂದು ಇವತ್ತು ಸಭೆಯನ್ನು ಮಾಡಿ ಮಠಾಧೀಶರಾದ ಮಾತನಾಡಿ ಅವರಿಂದ ಒಂದು ಉತ್ತಮವಾದ ಪ್ರತಿಕ್ರಿಯೆಯನ್ನು ಪಡೆದಿದ್ದೇವೆ. ಹಾಗಾಗಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ, ಬಹಳ ಸಂತೋಷ ಆಗಿದೆ.
ಪರಸ್ಪರ ಬೇರೆ ಬೇರೆ ಜಾತಿ, ಧರ್ಮ ಇದರಡಿಯಲ್ಲಿ ಪರಸ್ಪರ ಅಪನಂಬಿಕೆಯನ್ನು ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ಬೇರೆ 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 ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಅದರ ಪ್ರಥಮ ಭಾಗವಾಗಿ ಕಳೆದ ವರ್ಷ ನಾವು ಆದಿಚುಂಚನಗಿರಿಯ ಸ್ವಾಮೀಜಿಗಳನ್ನು ನಾವು ಭೇಟಿ ಮಾಡಿದ್ದೆವು. ಈಗ ನಾವು ಇಲ್ಲಿ ತುಮಕೂರಿನ ಪ್ರತಿಷ್ಠಿತ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳನ್ನು ನಾವು ಭೇಟಿ ಮಾಡಿ ಅವರಿಗೆಲ್ಲ ಕೆಲವೊಂದು ವಿಚಾರಗಳನ್ನು, ವಿನಿಮಯ, ಆಶಯ ವಿನಿಮಯಗಳನ್ನು ಹಂಚಿಕೊಂಡು ನಾವು ಬರ್ತೇವೆ. ಹೀಗೆ ಮುಂದಿನ ವರ್ಷಗಳಲ್ಲಿ ಬೇರೆ ಬೇರೆ ಮಠಗಳನ್ನು, ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಪರಸ್ಪರ ಶಾಂತಿ ಮತ್ತು ಸೌಹಾರ್ದತೆಗೆ ಒತ್ತು ಕೊಟ್ಟು ಕಾರ್ಯಾಚರಿಸುತ್ತಿರುವಂತಹ ಒಂದು ಸಂಘಟನೆ. ಅದರ ವಿವರವಾದಂತಹ ಅದರ ವಿಚಾರಗಳನ್ನು ನಮ್ಮ ಕಾರ್ಯದರ್ಶಿ ಮುಸ್ತಾಕ್ ಹೆನ್ನಪ್ಪಯ್ಯವರು ಹೇಳ್ತಾರೆ.
ಇವತ್ತು ನಮ್ಮ ಸೌಹಾರ್ದ ಕಾರ್ಯಕ್ರಮದ ಭಾಗವಾಗಿ ಸಿದ್ಧಗಂಗಾ ಮಠಕ್ಕೆ, ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ನಾವು ಭೇಟಿ ನೀಡಿದ್ದೆವು. ಅದರ ಉದ್ದೇಶ ಏನು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಕರ್ನಾಟಕದ ಸಾಮಾಜಿಕ ವಲಯದಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಮತ್ತು ಧಾರ್ಮಿಕ ವಲಯದಲ್ಲಿ ಸಿದ್ಧಗಂಗಾ ಮಠ ಒಂದು ಅತ್ಯಂತ ಪ್ರಭಾವಿ ಮಠ. ಯಾಕಂದ್ರೆ ಒಂದು ಸ್ಥಿರ ಮತ್ತು ಸಾಕ್ಷಿ ಪ್ರಜ್ಞೆ ಅಂತಕ್ಕಂಥ ಒಂದು ಮಠ ಅಂತ ಹೇಳಿದ್ರೆ ಸಿದ್ಧಗಂಗಾ ಮಠ. ಕೆಲವೊಂದು ವಿಚಾರಗಳು ನಮಗೆ ಮಠದ ನಾಯಕತ್ವದೊಂದಿಗೆ ಹಂಚಿಕೊಳ್ಳಲಿಕ್ಕೆ ಏನಂತ ಹೇಳಿದ್ರೆ,
ಉದ್ದೇಶ ಏನ್ ಸರ್ ತಾವು?
ಅಂದ್ರೆ ಈ ಹಿಂದೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದೆರಡು, ಒಂದು 5-6 ವರ್ಷಗಳ ಹಿಂದೆ ಮುಸಲ್ಮಾನ ಸಮುದಾಯದ ವಿರುದ್ಧ ದಮನ ಶೋಷಣೆ ಈ ಮಟ್ಟದ ತೀವ್ರಗತಿಯಲ್ಲಿ ಇರಲಿಲ್ಲ.
ಯಾವ ಯಾವ ಸಂಘಟನೆ ಆಗ್ಲಿ, ಯಾವ ಸರ್ಕಾರ ಆಗ್ಲಿ ಇದ್ರ ಮೇಲೆ ದಮನ ಮಾಡಿದೆ ಅನ್ನೋದ್ರ ಬಗ್ಗೆ ನೀವು
ಬಿಜೆಪಿ ಸರ್ಕಾರವೇ ಮಾಡಿದ್ದು, ಅದು ನಮ್ಮ ಅನುಮಾನವೇ ಇಲ್ಲ. ಈಗ ಹೇಳ್ತಾ ಅದರಲ್ಲಿಯೂ ಕೂಡ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಮುಸಲ್ಮಾನ ಸಮುದಾಯದ ಮೇಲೆ ನಿರಂತರವಾದ ಶೋಷಣೆಗಳು ನಡೆದುಕೊಂಡು ಬಂದಿದೆ. ಬೊಮ್ಮಾಯಿ ಅವರು ನಮ್ಮ ರಾಜ್ಯದ ಒಂದು ದೊಡ್ಡ ಮತ್ತು ಗೌರವಾನ್ವಿತ ಸಮುದಾಯವಾದ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಆ ಸಮುದಾಯದ ಸ್ವಾಮೀಜಿಗಳಿಗೆ ನಾವು ನೇರವಾಗಿ ಯಾಕೆ ಭೇಟಿಯಾಗಿದ್ದೇವೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇಂಥದ್ದಾದಾಗ ಸ್ವಲ್ಪ ಸಮುದಾಯದ ಮುಖಂಡರಾಗಿ ರಾಜಕಾರಣ ಎನ್ನುವುದು ಅಧರ್ಮ, ಅಂದ್ರೆ ರಾಜಧರ್ಮವಿಲ್ಲದ ರಾಜಕಾರಣ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಒಂದು ಬದ್ಧತೆಯನ್ನು ರಾಜಕಾರಣದ ಕುರಿತಾಗಿ, ಸಮಾಜದ ಕುರಿತಾಗಿ ಮೆರಿಬೇಕು. ಯಾಕಂತ ಹೇಳಿದ್ರೆ ಸೌಹಾರ್ದಯುತವಾದ ವಾತಾವರಣ ಕದಡಿದ್ರೆ ಅದು ಎಂತ ವ್ಯವಸ್ಥೆ ಆದ್ರೂ ಕೂಡ ವಿಫಲತೆ ಸಾಗ್ತದೆ.
ಇವಾಗ ಇರೋದು ಕಾಂಗ್ರೆಸ್ ಸರ್ಕಾರ.
ಹೌದು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ನಿಮ್ಗೇನಂತ ತೊಂದರೆ ಆಗಿದೆ? ಈಗೇನಾಗಿಲ್ವಲ್ಲ?
ಅಲ್ಲ ಸರ್, ಹಿಂದೆ ಆಗಿತ್ತು.
ಹಿಂದೆ ಆಗಿತ್ತು. ಈಗ ಆ ಸರ್ಕಾರವೇ ಇಲ್ಲ.
ಆ ಸರ್ಕಾರ ಇಲ್ಲದಿದ್ರು ಕೂಡ ನಮ್ಮ ಅಭಿಯಾನ ನಿರಂತರವಾಗಿರ್ತದೆ. ನಾವು ಸರ್ಕಾರಗಳನ್ನು ನೋಡಿಕೊಂಡು ನಾವು ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವುದಾಗಲಿ ಅಥವಾ ಯಾವುದೇ ವ್ಯವಸ್ಥೆಗಳ ಹತ್ತಿರ ಸಂಪರ್ಕ ಮಾಡುವುದಾಗ ಮಾಡುವುದಿಲ್ಲ. ಇದು ಒಟ್ಟಾಗಿ ನಮ್ಮ ನಿರಂತರ ಕಾರ್ಯಕ್ರಮಗಳು.
ನಿಮ್ಮ ಈ ಸಂಘಟನೆಯಲ್ಲಿ ಮೊದಲಿಂದಾನು ಇದನ್ನ ನಡ್ಸ್ಕೊಂಡು ಬಂದಿದ್ದೀರಾ, ಈಗಲೂ ಕೂಡ
ಹೌದು, 6 ತಿಂಗಳ ಹಿಂದೆ ನಾವು ಆದಿಚುಂಚನಗಿರಿ ಮಠದಲ್ಲಿಯೂ ಕೂಡ ಸ್ವಾಮೀಜಿಗಳೊಂದಿಗೆ ಸುದೀರ್ಘ 2 ಗಂಟೆ ಸಭೆ ಮಾಡಿದ್ದೇವೆ ಸೌಹಾರ್ದ ಕಾರ್ಯಕ್ರಮ ಭಾಗವಾಗಿ. ಹೀಗೆ ನಾವು ರಾಜ್ಯದಲ್ಲಿ ಸೌಹಾರ್ದದ ಕುರಿತಾಗಿ, ಅಂದ್ರೆ ಹಿಂದೂ ಮುಸಲ್ಮಾನರು ಮತ್ತು ಎಲ್ಲ ಸಮುದಾಯದಗಳು ಒಂದು ಒಟ್ಟಾಗಿ ಬದುಕಬೇಕೆನ್ನುವ ನಿಟ್ಟಿನಲ್ಲಿ ಯಾವ ಹೆಜ್ಜೆಗಳನ್ನು ನಾವು ತೆಗೆದುಕೊಳ್ಬೇಕು ಅಂದ್ರೆ, ನಾವು ಮುಸ್ಲಿಂ ಲೇಖಕರು, ಸಾಹಿತಿಗಳು, ಚಿಂತಕರು, ಸಾಧಕರು, ಸೈನಿಕರು ಇರುವಂತಹ ಒಂದು ವೇದಿಕೆ. ನಾವು ಒಂದು ಸಮಾಜದ ಪ್ರಜ್ಞಾವಂತ ಭಾಗವಾಗಿ, ವಲಯವಾಗಿ ನಾವೇನು ಮಾಡಬೇಕು ಅದನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇಲ್ಲಿಯವರೆಗಿನ ಒಂದು ವರ್ಷದಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತೇವೆ. ಮತ್ತಷ್ಟು ಪ್ರಬುದ್ಧ ವ್ಯಕ್ತಿತ್ವಗಳನ್ನ, ಸ್ವಾಮೀಜಿಯವರನ್ನ, ಪ್ರಬುದ್ಧ ಚಿಂತನೆ ಇರುವವರನ್ನ ಸಂಪರ್ಕಿಸಿ ನಾವು ಅವರೊಂದಿಗೆ ಒಂದು ಒಳ್ಳೆ ರೀತಿಯ ಸಂವಾದವನ್ನು.
ರಾಜ್ಯ ಸರ್ಕಾರದ ಜೊತೆ ನೀವು ಯಾವ ರೀತಿ ಮಾತಾಡಿದ್ರಿ?
ರಾಜ್ಯ ಸರ್ಕಾರಕ್ಕೆ ನಾವು ನಿರಂತರವಾಗಿ ಕೆಲವೊಂದು ವಿಚಾರಗಳಲ್ಲಿ ನಾವು ಲೇಖಕರಾದ್ರಿಂದ ಬರಹಗಳ ಮೂಲಕ, ನಮ್ಮ ಭಾಷಣಗಳ ಮೂಲಕ ಕೆಲವೊಂದು ಸಲಹೆ ಸೂಚನೆಗಳನ್ನ, ಕೆಲವೊಂದು ಮನವಿಗಳನ್ನ, ಸೌಹಾರ್ದಯುತವಾದ ವಾತಾವರಣಕ್ಕೆ ಪೂರಕವಾದ ಕ್ರಮಗಳನ್ನು ತೆಗೆದುಕೊಳ್ಬೇಕೆನ್ನುವ ನಿಟ್ಟಿನಲ್ಲಿ ನಾವು ಬರಿತಾ ಇರ್ತೇವೆ ಯಾವತ್ತೂ ಕೂಡ. ಆದ್ರೆ ನೇರವಾಗಿ ಸರ್ಕಾರ ನಮ್ಮನ್ನು ಅಷ್ಟು ಗಂಭೀರವಾಗಿ ಈ ಹಿಂದಿನ ಸರ್ಕಾರಗಳು ಪರಿಗಣಿಸಲಿಲ್ಲ, ಈ ಸರ್ಕಾರವು ಅಷ್ಟಾಗಿ ಪರಿಗಣಿಸುವುದು ಕಾಣ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ವೇದಿಕೆಯ ಬೆಳವಣಿಗೆ ಆಗ್ತಾ ಇದ್ದಾಗೆ ನಿಜವಾಗಿ ಇಡೀ ರಾಜ್ಯ ನೋಡುವಂತ ಕೆಲಸಗಳನ್ನು ನಾವು ಮಾಡ್ತೇವೆ. ಸರ್ಕಾರವಾಗಲಿ ವ್ಯವಸ್ಥೆ ಆಗಲಿ ಯಾರೇ ಆದ್ರೂ ಕೂಡ ಮುಂದೊಂದು ದಿನ ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕ ಅಂದ್ರೆ ಏನು ಎನ್ನುವುದನ್ನ ಎಲ್ಲರೂ ಮನಗಾಣ್ತಾರೆ ಎನ್ನುವ ವಿಶ್ವಾಸ ಇದೆ.
ಇನ್ನೊಂದ್ಸಲ ಹೇಳಿ ಸರ್.
ನನ್ನ ಹೆಸರು ಮುಷ್ತಾಕ್ ಹೆನ್ನಾಬೆಲ್ ಅಂತ. ನಾನು ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕ ಇದರ ಕಾರ್ಯದರ್ಶಿ. ನನ್ನೊಟ್ಟಿಗೆ ಮುಸ್ಲಿಂ ಬಾಂಧವ್ಯ ವೇದಿಕೆಯ ಸಲಹೆಗಾರರಂತ ರಶೀದ್ ಊಬರ್ ಅವರಿದ್ದಾರೆ, ನಾಸೀರ್ ಅಹಮದ್ ಚಿಕ್ಕಮಗಳೂರು ಅವರಿದ್ದಾರೆ, ಜಮೀರ್ ಅಹಮದ್ ರಶದಿ ಧರ್ಮಗುರುಗಳು ಉಡುಪಿ, ಸೈಯದ್ ಗನಿ ಖಾನ್ ರಾಷ್ಟ್ರ ಪ್ರಶಸ್ತಿ ವಿಜೇತ ಕೃಷಿ ವಿಜ್ಞಾನಿಗಳು, ಹೈಕಾಡಿ ಮೊಹಮ್ಮದ್ ಅಸ್ಲಂ, ಸಾಲಿಹತ್ ಕಾಲೇಜು ಹೂಡೆ ಇದರ ಪ್ರಾಂಶುಪಾಲರು, ಡಾಕ್ಟರ್ ಹಕೀಂ ತೀರ್ಥಹಳ್ಳಿ ಇವರು ಬರುವ ವರ್ಷದ ನಮ್ಮ ಮುಸ್ಲಿಂ ಬಾಂಧವ್ಯ ವೇದಿಕೆ ನಿಯೋಜಿತ ಕಾರ್ಯದರ್ಶಿಗಳು. ಇವತ್ತು ನಾವು ಸಿದ್ಧಗಂಗಾ ಮಠಕ್ಕೆ ಸೌಹಾರ್ದಯುತವಾದ ಒಂದು ಭೇಟಿಯನ್ನ ನೀಡಿದ್ದೇವೆ. ಮತ್ತೆ ಸ್ವಾಮೀಜಿಗಳೊಟ್ಟಿಗೆ ದೀರ್ಘವಾದ ಒಂದು ಸಭೆಯನ್ನು ಮಾಡಿದ್ದೇವೆ. ಸೌಹಾರ್ದಯುತವಾದ ವಾತಾವರಣ ಕರ್ನಾಟಕದ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಾಗಿ ಕರ್ನಾಟಕದಲ್ಲಿ ಅತಿ ಕಡಿಮೆ ಇದೆ ಮತ್ತು ಅತ್ಯಂತ ಗಂಭೀರ ಪರಿಸ್ಥಿತಿಯಲ್ಲಿದೆ. ಈ ನಿಟ್ಟಿನಲ್ಲಿ ಮಠಾಧೀಶರಾದವರು, ಅಂದ್ರೆ ನಾಡಿನ ಸಾಕ್ಷಿ ಮತ್ತು ಸ್ಥಿರ ಪ್ರಜ್ಞೆಗಳಾದಂತ ಮಠಾಧೀಶರು ಪ್ರಧಾನ ಮತ್ತು ನಿರ್ಣಾಯಕ ಭೂಮಿಕೆಗಳನ್ನು ನಿಭಾಯಿಸಬೇಕು ಎಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನ ಅವರಿಗೆ ಮುಖತಾ ಭೇಟಿಯಾಗಿ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಿದ್ಧಗಂಗಾ ಮಠ ಬಹುಶಃ ರಾಜ್ಯದ ಜನರಿಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿರುವ ಹಾಗೆ ಸಾಮಾಜಿಕವಾದ ಕಳಕಳಿಯನ್ನ ಶತಮಾನಗಳಿಂದ ನಡೆಸಿಕೊಂಡು ಬಂದಿರುವಂತಹದ್ದು ಮತ್ತು ಆ ಕುರಿತಾಗಿ ಬದ್ಧತೆಯನ್ನು ತೋರಿರುವಂತಹದ್ದು. ಈ ನಿಟ್ಟಿನಲ್ಲಿ ಕಳೆದ ಒಂದು 5-6 ವರ್ಷಗಳಿಂದ, ಹೆಚ್ಚು ಕಡಿಮೆ ಒಂದು ದಶಕದಿಂದ ಏನು ರಾಜಕಾರಣದಿಂದ ಪ್ರೇರಿತವಾಗಿ ಮುಸಲ್ಮಾನ ಸಮುದಾಯದ ಮೇಲೆ ನಿರಂತರವಾಗಿ ಹಿಜಾಬು, ಹಲಾಲು, ಮೀಸಲಾತಿ, ಅಜಾನು ಇಂಥ ವಿಚಾರಗಳ ಕುರಿತಾಗಿ ರಾಜಕೀಯ ಪ್ರೇರಿತವಾಗಿ ಏನು ದಮನ ಶೋಷಣೆಗಳು ನಡೆಸಿಕೊಂಡು ಬರ್ತಾ ಇವೆ ಸರ್ಕಾರಗಳು ಮತ್ತು ಕೆಲವು ಸಂಘಟನೆಗಳು. ಹೀಗಾದಾಗ ಮಠಾಧೀಶರು ಮಧ್ಯಪ್ರವೇಶಿಸಿ ಅಂತ ಒಂದು ವಾತಾವರಣವನ್ನು ತಿಳಿಗೊಳಿಸುವುದು ಮತ್ತು ಅಂತ ಕಾರ್ಯವನ್ನು ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಬುದ್ಧತೆಯ ಪಾಠಗಳನ್ನು ಹೇಳಿಕೊಳ್ಳುವಂತದ್ದು ಮಾಡಬೇಕು ಎನ್ನುವ ಕಳಕಳಿಯ ಮನವಿಯನ್ನ ಸ್ವಾಮೀಜಿಗಳೊಟ್ಟಿಗೆ ಮಾಡಿದ್ದೇವೆ. ಬಹುಶಃ ಎಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕದಲ್ಲಿ ಈ ಹಿಂದೆ ಯಾವತ್ತೂ ಕೂಡ ಮುಸ್ಲಿಂ ಸಮುದಾಯ ಸಂಘಟಿತವಾಗಿ ಒಂದು ವೇದಿಕೆಯಲ್ಲಿ ಬಂದು ಬಿಟ್ಟು ಇಂತಹ ಸೌಹಾರ್ದಯುತವಾದ ವಾತಾವರಣ ಮೂಡಬೇಕು ಎನ್ನತಕ್ಕಂಥ ಚಿಂತನೆಯನ್ನು ಸಾರ್ವಜನಿಕವಾಗಿ ಪ್ರಕಟಪಡಿಸಿದ್ದು ಈ ಹಿಂದೆ ಹೆಚ್ಚು ಕಂಡು ಬಂದಿಲ್ಲ. ಆದರೆ ಇಲ್ಲಿನ ಮುಸಲ್ಮಾನರೆಲ್ಲರೂ ಕೂಡ, ಕರ್ನಾಟಕದ ಮುಸಲ್ಮಾನರಲ್ಲಿ ಸುಮಾರು 88 ಲಕ್ಷದಷ್ಟಿರುವ ಮುಸಲ್ಮಾನರು ಸರ್ವಜನಾಂಗದ ಶಾಂತಿಯ ತೋಟ ಎನ್ನುವ ಪರಿಕಲ್ಪನೆಗೆ ಬದ್ಧರಾಗಿ ಇಲ್ಲಿಯವರೆಗೆ ಜೀವನವನ್ನು ನಡೆಸಿದವರು. ಹೀಗಿರುವಾಗ ಅಂಥ ಸಮುದಾಯವನ್ನು, ಅಂದ್ರೆ ರಾಜ್ಯದ ಎಲ್ಲ ಭಾಷೆಯ ಕುರಿತಾಗಿ, ಜಲದ ಕುರಿತಾಗಿ, ನೀತಿಯ ಕುರಿತಾಗಿ, ಎಲ್ಲ ವಿಚಾರದ ಕುರಿತಾಗಿ ಪ್ರತ್ಯಕ್ಷ ಪರೋಕ್ಷ ನೀಡಿದ ಸಮುದಾಯಕ್ಕೆ ಈ ರೀತಿಯಾದ ಶೋಷಣೆ ಮಾಡಿದಾಗ ಸ್ವಾಮೀಜಿಗಳು, ಅದರಲ್ಲಿಯೂ ಕೂಡ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಹೆಚ್ಚಿನ ಭೂಮಿಕೆಯನ್ನು ನಿಭಾಯಿಸಿ ಸೌಹಾರ್ದಯುತ ವಾತಾವರಣವನ್ನು ಸಮಾಜದಲ್ಲಿ ಮೂಡಿಸಲು ಮತ್ತು ಶಾಂತಿಯುತವಾದ ಜೀವನವನ್ನು ಮುಂದಿನ ದಿನಗಳಲ್ಲಿ ಸಮುದಾಯಗಳು ನಡೆಸಿಕೊಂಡು ಹೋಗಲು ಪೂರಕರಾಗಬೇಕು ಮತ್ತು ಪ್ರೇರಕರಾಗಬೇಕು ಎಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದೇವೆ. ಸ್ವಾಮೀಜಿಗಳು ಅದಕ್ಕೆ ಸೂಕ್ತ ರೀತಿಯಲ್ಲಿ ಮತ್ತು ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಬಹಳ ಸಂತೋಷ ಆಗಿದೆ.
ಸರ್ಕಾರದ ವಿಚಾರದಲ್ಲಾಗ್ಲಿ ತಗೊಂಡ್ ಬರ್ತೀರಾ ಈ ವಿಚಾರ?
ನಾವು ರಾಜ್ಯಕ್ಕೆ ಸೀಮಿತವಾಗಿ ಕಾರ್ಯಾಚರಿಸುವ ಒಂದು ಯೋಜನೆ ಇಟ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯ ದಕ್ಷಿಣ ಭಾರತದಲ್ಲಿ ಒಂದು ಅತ್ಯಂತ ಸೌಹಾರ್ದಕ್ಕೆ ಹೆಸರಾದ ರಾಜ್ಯ. ಈ ರಾಜ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಈಗ ಸಮಸ್ಯೆ ಇರುವಾಗ ಇಲ್ಲಿ ಹೆಚ್ಚು ನಾವು ಆ ನಿಟ್ಟಿನಲ್ಲಿ ಸೌಹಾರ್ದಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇರುವುದನ್ನು ಅದನ್ನು ಮಾಡ್ತಾ ಇದ್ದೇವೆ.